ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದರೆ ಅರ್ಜುನ್ಗೆ ವಂದನಾ ಕಾಲ್ ಮಾಡಿರ್ತಾಳೆ. ಆದರೆ ನಮ್ಮ ಪಾಪ ನಮ್ಮ ಅರ್ಜುನ್ಗೆ ವಂದನಾ ಜೊತೆ ಮಾತಾಡೋಕೆ ಇಷ್ಟ ಇರೋದಿಲ್ಲ, ಅದಕ್ಕೆ ಫೋನ್ನ ರಿಸೀವ್ ಮಾಡಲ್ಲ. ಆದರೆ ವಂದನಾ ಪದೇ ಪದೇ ಕಾಲ್ನ ಮಾಡ್ತಾನೆ ಇರ್ತಾಳೆ. ಆಗ ಅರ್ಜುನ್ ರಿಸೀವ್ ಮಾಡಿ ಏನು ಹೇಳು ಅಂತ ಹೇಳಿದಾಗ, ಯಾಕೆ ಅರ್ಜುನ್ ಫೋನ್ನ ರಿಸೀವ್ ಮಾಡ್ತಾ ಇಲ್ಲ, ಯಾಕೆ ಭಯನಾ? ಅಲ್ಲ ಅರ್ಜುನ್, ಆ ಪೆನ್ಡ್ರೈವ್ನ ಏನು ಮಾಡಿದೆ ಅಂತ ಕೇಳಿದಾಗ, ಪೆನ್ಡ್ರೈವ್ನ ನಾನೇನು ಮಾಡಿದೆ, ಅದನ್ನು ಯಾರೋ ಕದ್ಬಿಟ್ರು ಅಂತ ಹೇಳಿದಾಗ, ಅಯ್ಯೋ ಕದ್ಬಿಟ್ರಾ, ಯಾರು ಕದ್ರು ಅಂತ ಗೊತ್ತಾ ಅಂತ ಹೇಳ್ತಾ ಇರುವಾಗ ವಂದನಾ ನಿಜ ಹೇಳು, ಆ ಪೆನ್ಡ್ರೈವ್ನ ನೀನೇ ಕದ್ದಿಲ್ವಾ ಅಂತ ಹೇಳಿದಾಗ, ಅದನ್ನು ನಾನೇ ಕದಿಲಿ, ಒಂದು ವೇಳೆ ಅದು ನನಗೆ ಸಿಕ್ಕರೆ ನಾನು ಜೆ ಪಿ ಅಂಕಲ್ ಕೊಡ್ತೀನಿ, ಜೆ ಪಿ ಅಂಕಲ್ಲು ಸೋಲೋದು ನನಗೆ ಇಷ್ಟ ಇಲ್ಲ, ನಿನಗೂ ಅಷ್ಟೇ, ನಿನಗೇನಾದರೂ ಆ ಪೆನ್ಡ್ರೈವ್ ಸಿಕ್ಕರೆ ಖಂಡಿತ ಅದನ್ನು ಜೆ ಪಿ ಅಂಕಲ್ ಕೊಡು, ಇಲ್ಲಾಂದರೆ ಅದನ್ನು ಸುಟ್ಟಾಕ್ಬಿಡು ಅಷ್ಟೇ, ಎಲ್ಲ ಕೇಸು ಸಾಲ್ವ್ ಆಗುತ್ತೆ ಅಂತ ವಂದನ ಹೇಳುವಾಗ ಅರ್ಜುನ್ ಅಲ್ಲಿಗೆ ಕಾಲ್ನ ಕಟ್ ಮಾಡ್ತಾನೆ. ಈ ಕಡೆ ಭಾರ್ಗವಿ ಕೋರ್ಟಲ್ಲಿ ಇರ್ತಾಳೆ. ಆಗ ಆಕೆನ ನೋಡಿ ಆಕೆ ಫ್ರೆಂಡ್ ರಾಕೇಶ್ ಅಲ್ಲಿಗೆ ಬರ್ತಾನೆ. ಹಾಯ್ ಭಾರ್ಗವಿ, ಹೇಗಿದೆಯಾ ಅಂತ ಕೇಳಿದಾಗ, ನಾನು ಚೆನ್ನಾಗಿದ್ದೀನಿ ರಾಕೇಶ್, ನೀನು ಹೇಗಿದೀಯಾ ಅಂತ ಕೇಳಿದಾಗ, ಓ ನಾನು ಚೆನ್ನಾಗಿದ್ದೀನಿ, ಅದೇನೋ ದೊಡ್ಡ ಲಾಯರ್ನ ಎದುರು ಹಾಕೊಂಡು ಏನೋ ಕೇಸ್ ಆಡ್ತಾ ಇದೀಯಂತೆ, ದೊಡ್ಡೋರ್ ವಿಷಯ ನಿನಗೆ ಯಾಕೆ ಭಾರ್ಗವಿ, ಬಿಟ್ಬಿಡು ಈ ಕೇಸ್ನ ಅಂತ ಹೇಳಿದಾಗ, ರಾಕೇಶ ಇದರಲ್ಲಿ ದೊಡ್ಡೋರು ಸಣ್ಣವರು ಅಂತ ಏನಿಲ್ಲ, ಲಾ ಪಾಸ್ ಆದರೆ ಸಾಕು, ನಾನು ಲಾಯರ್ ಆದಂಗೆ ಅದರಲ್ಲಿ ದೊಡ್ಡವರಾದ್ರೇನು ಸಣ್ಣವರಾದ್ರೇನು ಗೆಲ್ಲಬೇಕು ಅಷ್ಟೇ ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ಗೆದ್ದು ಮುಗಿಸ್ಬಿಟ್ರೆ ಆಯ್ತಲ್ವಾ ಅಂತ ಹೇಳಿದಾಗ, ಅಷ್ಟೊಂದು ಸುಲಭ ಇಲ್ಲ ಈ ಕೇಸು, ಅದಕ್ಕೆ ಇದಕ್ಕೆ ಸಾಕ್ಷಿ ಎಲ್ಲ ಬೇಕಲ್ವಾ, ಅದಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳಿದಾಗ, ಸರಿ ನಂಗೆ ಕೆಲಸ ಇದೆ, ಸ್ವಲ್ಪ ಟೈಮ್ ಆಯಿತು ಅಂತ ರಾಕೇಶ್ ಅಲ್ಲಿಂದ ಹೊರಟೋಗ್ತಾನೆ. ರಾಕೇಶ್ ಹೋದ್ಮೇಲೆ ಭಾರ್ಗವಿ ಸ್ಕೂಟಿನ ಸ್ಟಾರ್ಟ್ ಮಾಡ್ತಾ ಇರ್ತಾಳೆ. ಆದರೆ ಹಿಂದೆ ಕೊಲೆ ಮಾಡೋಕೆ ಪ್ರಯತ್ನ ಪಟ್ಟ ರೌಡಿ ಆಕೆ ಮುಂದೆ ನಿಂತ್ಕೊಂಡಿರ್ತಾನೆ. ಭಾರ್ಗವಿಗೆ ಆ ವ್ಯಕ್ತಿನ ನೋಡಿ ಡೌಟ್ ಬರುತ್ತೆ, ಓ ಇವನೇ ಅಲ್ವಾ ಅವತ್ತು ನನಗೆ ಕೊಲೆ ಮಾಡೋಕೆ ಬಂದಿದ್ದು ಅಂತ ಅವನಿಗೆ ಅಟ್ಟಾಡ್ಸ್ಕೊಂಡು ಬೆನ್ನತ್ತಾಳೆ. ಆದರೆ ಆ ವ್ಯಕ್ತಿ ಕೈಗೆ ಸಿಗದೆ ಓಡ್ತಾ ಇರ್ತಾನೆ. ಈ ಕಡೆ ರವೀಂದ್ರ ಅಂದ್ರೆ ಭಾರ್ಗವಿ ಅಪ್ಪ ಅವ್ರ ಮನೆ ಹತ್ರ ಎಲ್ಲೋ ಒಂದ್ ಕಡೆ ಕೂತಿರ್ತಾನೆ. ತನ್ನ ಗೆಳೆಯರ ಜೊತೆ ಕೂತಿರೋದನ್ನ ನೋಡಿ ಶಕ್ತಿ ಮತ್ತು ವಿಕ್ಕಿ, ಇವನೇ ನೋಡಪ್ಪ ಆ ಭಾರ್ಗವಿ ಇರಪ್ಪ, ಮೊದಲು ಲಾಯರ್ ಕೆಲಸ ಮಾಡ್ತಿದ್ನಂತೆ, ಇವಾಗ ಮನೇಲೇ ಇದ್ದಾನೆ, ಇವನೇ ನೋಡ ಮನೆ ಹಾಳ ಅಂತ ವಿಕ್ಕಿ ಬೈತಾ ಇರ್ತಾನೆ. ಹಿಂದ್ಗಡೆಯಿಂದ ಶಕ್ತಿ ರವೀಂದ್ರನ ನೋಡಿ, ಓ ಇವನ ಇಪ್ಪತ್ತೆರಡು ವರ್ಷದಿಂದ ನೋಡಿದ್ದು, ಕೋರ್ಟ್ನಲ್ಲಿ ಆ ಕೇಸು ಈ ಕೇಸು ಅಂತ ನನ್ನ ತಲೆ ತಿಂತಿದ್ದ, ಈಗ ಮಗಳು ಅದೇ ಕೆಲಸ ಮಾಡ್ತಾ ಇದ್ದಾಳಾ, ಇಪ್ಪತ್ತೆರಡು ವರ್ಷದಿಂದ ಇಟ್ಟಿರೋ ಸಿಟ್ಟನ್ನ ನಾನು ಇವಾಗ ಹೇಗೆ ತೀರಿಸ್ಕೋತೀನಿ ಅಂತ ನೋಡ್ತಾ ಇರು. ಕೋರ್ಟ್ನಲ್ಲಿ ಜೆ ಪಿ ನೋಡ್ಕೋತಾನೆ, ಆದರೆ ಇಲ್ಲಿ ನಾನೇ ನೋಡ್ಕೋತೀನಿ, ನಾನೇನು ಅಂತ ನನ್ನ ಪವರ್ ಏನು ಅಂತ ಅವನಿಗೆ ತೋರಿಸ್ಕೊಡ್ತೀನಿ, ಎಲ್ಲ ಜನರ ಮುಂದೆ ಅವನ ಯೋಗ್ಯತೆ ಏನು ಅಂತ ಎಲ್ರಿಗೂ ಗೊತ್ತು ಮಾಡಿಸ್ತೀನಿ, ಹೋಗು ವಿಕ್ಕಿ, ಅವನಿಗೆ ಸರಿಯಾಗಿ ಪಾಠ ಕಲಿಸು, ಇದೇ ಒಳ್ಳೆ ಟೈಮ್ ಅಂತ ಹೇಳ್ತಾ ಇರುವಾಗ ವಿಕ್ಕಿ, ಬೇಡ ಬಿಡಪ್ಪ, ಅದೆಲ್ಲ ಇವಾಗ ಯಾಕೆ, ಬೇಕಂದ್ರೆ ಅವ್ರ ಮನೆಗೆ ಹೋಗೇ ಹೊಡಿಬೋದು, ಅದರಲ್ಲೂ ಪಬ್ಲಿಕ್ ಬೇರೆ ಇದೆ, ಯಾಕೆ ರಿಸ್ಕು ಅಂತ ಹೇಳಿದಾಗ, ನಿಂಗೆ ಗೊತ್ತಿಲ್ಲ ಕಣೋ, ಇಂಥವ್ರಿಗೆಲ್ಲ ಇಂಥಲ್ಲೇ ಬುದ್ಧಿ ಕಲಿಸ್ಬೇಕು, ಅವ್ರೇನು ಅಂತ ಗೊತ್ತು ಮಾಡಿಸ್ಬೇಕು, ಸುಮ್ಮನೆ ಇರು, ನಾನು ಹೇಳ್ದಷ್ಟು ಮಾಡು, ನಾನು ನಿನ್ಗೆ ಫೋನ್ ಮಾಡ್ತೀನಿ, ಅದನ್ನು ಪಿಕ್ ಮಾಡು, ಹೋಗು ಅವನಿಗೆ ಚೆನ್ನಾಗಿ ಹೊಡಿ, ನಾನಂದರೆ ಎಲ್ರಿಗೂ ಭಯ ಹುಟ್ಟಬೇಕು, ಆ ಥರ ಮಾಡು ಅಂತ ಮಗನ್ನ ಹೊಡಿಯೋಕೆ ಕಳಿಸ್ತಾನೆ. ಈ ಕಡೆ ಭಾರ್ಗವಿ ಆ ಕೊಲೆಗಾರನನ್ನ ಹಿಡಿಯೋಕೆ ಅಂತ ಆತನಿಂದನೇ ಓಡ್ತಾ ಇರ್ತಾಳೆ. ಆದರೆ ಕೊಲೆಗಾರ ಸಿಗ್ತಾನೆ ಇರೋದಿಲ್ಲ. ಅಲ್ಲಿ ಕಬ್ಬಿನ ಜ್ಯೂಸ್ ಮಾಡೋ ಒಂದು ಅಂಗಡಿ ಇರುತ್ತೆ, ಅಲ್ಲೇ ಆ ಕೊಲೆಗಾರ ಬಿದ್ದ್ಬಿಡ್ತಾನೆ. ಆಗ ಭಾರ್ಗವಿ ಅಲ್ಲೇ ಬಿದ್ದಿರೋ ಒಂದು ಕಬ್ಬನ್ನ ತಗೊಂಡು ಆತನ ಚೆನ್ನಾಗಿ ಹೊಡೆದು, ಯಾರೋ ನೀನು, ನನ್ಗ್ಯಾಕೆ ಕೊಲೆ ಮಾಡಕ್ ಬಂದಿದ್ದೆ, ಅವತ್ತು ಕೊಲೆ ಮಾಡಕ್ ಬಂದಿದ್ದು ನೀನೇ ಅಲ್ವಾ, ಯಾರೋ ಕಳ್ಸಿದ್ದು ನಿನ್ನ ಅಂತ ಕೇಳಿದಾಗ, ಹೌದು ಹೌದು ಅವತ್ತು ಕೊಲೆ ಮಾಡಕ್ ಬಂದಿದ್ದು ನಾನೇ, ಆದ್ರೆ ನನಗೆ ಹೇಳಿದ್ದು ಶಕ್ತಿ ಎಮ್ ಎಲ್ ಎ ಅವರು ಕೊಲೆ ಮಾಡು ಅಂತ ಹೇಳಿದ್ರು, ಅದಕ್ಕೆ ಬಂದಿದ್ದೆ ಅಂತ ಹೇಳೇ ಬಿಡ್ತಾನೆ. ಈ ಕಡೆ ರೌಡಿಗಳು ಭಾರ್ಗವಿ ಅಪ್ಪನ ಹೊಡೆಯೋಕೆ ಅಂತ ಬರ್ತಾರೆ. ಪಾಪ ಭಾರ್ಗವಿ ಅಪ್ಪನ್ಗೆ ಅವ್ರು ಯಾರೋ ಅಂತಾನೆ ಗೊತ್ತಿರೋದಿಲ್ಲ. ಆಗ ಎದ್ದು ಮನೆಗೆ ಹೋಗ್ತಾ ಇರುವಾಗ ಬಂದು ಎದುರುಗಡೆ ನಿಂತ್ಕೋತಾರೆ. ಯಾಕಪ್ಪ, ಯಾರು ನೀವೆಲ್ಲ, ಯಾಕೆ ಅಷ್ಟೆಲ್ಲ ಜಾಗ ಇಟ್ಕೊಂಡು ಇಲ್ಲಿ ಯಾಕೆ ಬಂದು ನಿಂತ್ಕೊಂಡಿದ್ದೀರಾ ಅಂತ ಕೇಳಿದಾಗ, ನಾನು ಅದನ್ನೇ ಕೇಳ್ತಾ ಇರೋದು, ಅಷ್ಟೊಂದೆಲ್ಲ ನಿನ್ನ ಮಗಳಿಗೆ ಕೇಸ್ ಇಟ್ಕೊಂಡು ನಮ್ಮ ಶಕ್ತಿಯವರು ಕೇಸೇ ಯಾಕೆ ಆಡ್ಬೇಕಿತ್ತು, ಅದಕ್ಕೆ ಬಂದಿದ್ದೀವಿ, ನಿನ್ ಹೊಡಿಯೋಕಂತಾನೆ ಬಂದಿದ್ದೀವಿ, ಎಳ್ಕೊಳ್ರ ಈ ಮುದುಕನ್ನ ಅಂತ ಭಾರ್ಗವಿ ಅಪ್ಪನ್ನ ತಳ್ಳಿಬಿಡ್ತಾರೆ. ಆಗ ಭಾರ್ಗವಿ ಅಪ್ಪ ಹೋಗಿ ವಿಕ್ಕಿ ಕಾಲಿಗೆ ಬೀಳ್ತಾನೆ. ಆಗ ವಿಕ್ಕಿನ ನೋಡಿ, ವಿಕ್ಕಿ ನೀನಾ, ಇದನ್ನೆಲ್ಲ ಮಾಡಿಸ್ತಾ ಇರೋದು ನೀನಾ ಅಂತ ಹೇಳಿದಾಗ, ಹೌದು ನಾನೇ, ಏನೀಗ? ಅಲ್ಲ ಅಷ್ಟೆಲ್ಲ ದುಡ್ಡು ತಿಂದು ಮತ್ತೆ ಇದೇ ಥರ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮಗೆ? ಅಲ್ಲ ನಿನ್ನ ಮಗಳು ನೀನು ಏನು ಅನ್ಕೊಂಡಿದ್ದೀರಾ ಅಂತ, ಅಲ್ಲ ನಮ್ಮನ್ನ ಎದುರು ಹಾಕೊಂಡ್ರೆ ಏನಾಗತ್ತೆ ಅಂತ ಗೊತ್ತು ಅಲ್ವಾ ನಿನಗೆ? ನೀನೊಂದು ದೊಡ್ಡ ಸಾಚನಾ, ನಿನಗೆ ನಿನ್ನ ಮಗಳಿಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಮುಖಕ್ಕೆ ಫಡ್ ಫಡ್ ಅಂತ ಹೊಡಿಯೋಕೆ ಶುರು ಮಾಡ್ಬಿಡ್ತಾನೆ. ಪಾಪ ಭಾರ್ಗವಿ ಅಪ್ಪ ತುಂಬಾ ನೋವಿಂದ ಕೂಗಾಡ್ತಾ ಇರ್ತಾನೆ. ಆದ್ರೆ ಯಾರು ಹೆಲ್ಪ್ ಮಾಡದೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ಅಲ್ಲಿರೋ ಇಬ್ಬರು ವ್ಯಕ್ತಿಗಳು ಓಡಿ ಹೋಗಿ ಭಾರ್ಗವಿ ಅಮ್ಮನ್ನ ಅಂದ್ರೆ ಪೂರ್ಣಿನ ಕರ್ಕೊಂಬರ್ತಾರೆ. ಬನ್ನಿ ಅಲ್ಲಿ ನಿಮ್ಮ ಯಜಮಾನ್ರಿಗೆ ಹೊಡಿತಾ ಇದ್ದಾರೆ ಅಂತ ಹೇಳಿ ಕರ್ಕೊಂಬರುವಾಗ ಓಡಿ ಓಡಿ ಬರ್ತಾ ಇರ್ತಾಳೆ ಪೂರ್ಣಿ. ಈ ಕಡೆ ಭಾರ್ಗವಿ ಅಪ್ಪನ ಸಿಕ್ಕಾಪಟ್ಟೆ ಹೊಡಿತಾ ಇರ್ತಾನೆ ವಿಕ್ಕಿ. ಆದ್ರೆ ಒಬ್ರು ಬಿಡ್ಸೋಕೆ ಬರೋದಿಲ್ಲ. ಆಗ ಪೂರ್ಣಿ ಬಂದು, ಅಯ್ಯೋ ದಯವಿಟ್ಟು ಬಿಟ್ಬಿಡಪ್ಪ, ಅವ್ರಿಗೆ ಹುಷಾರಿಲ್ಲ, ಏನಾದರೂ ಆದ್ರೆ ನಾನು ಯಾರು ನೋಡ್ಕೋತಾರಪ್ಪ, ಬಿಟ್ಬಿಡು ಬಿಟ್ಬಿಡು ಅಂತ ಕೈ ಮುಗಿತಾ ಇರ್ತಾಳೆ. ಆದ್ರೆ ವಿಕ್ಕಿ, ಏನೋ ಇವಾಗ ನೋವಾಗ್ತಾ ಇದೀಯಾ? ಅಲ್ಲ ಅವಾಗಲೇ ಹೇಳಿದ್ವಿ ತಾನೇ ಕೇಸ್ನ ಬಿಟ್ಬಿಡು ಅಂತ, ನಿನ್ ಮಗಳಿಗೆ ಹೇಳೋಕ್ಕಾಗಲ್ವಾ? ನಿನ್ ಮಗಳಿಗೆ ಇದನ್ನೆಲ್ಲ ನೋಡಿದ್ರೆ ಬುದ್ಧಿ ಬರ್ಬೇಕು, ಹಾಗೆ ಹೊಡಿತೀನಿ ನನ್ನ ಮಗನಿಗೆ. ಇವನೇನು ದೊಡ್ಡ ಸಾಚ ಅನ್ಕೊಂಡಿದ್ದೀರಾ? ಇಪ್ಪತ್ತೆರಡು ವರ್ಷದ ಹಿಂದೆ ಯಾವುದೋ ಕೇಸಲ್ಲಿ ಸಾಕ್ಷಿನ ಮಾರ್ಕೊಂಡು ಲಂಚ ತಿಂದಿರೋನು, ಅದಕ್ಕೆ ಕೋರ್ಟು ಇವನ್ನ ಪರ್ಮನೆಂಟ್ ಆಗಿ ಮನೇಲಿ ಕೂಡ್ಸಿದೆ, ಬೇಕಿದ್ರೆ ಈ ಪೇಪರ್ನ ನೋಡಿ ಇದರೆಲ್ಲ ಬರ್ದಿದೆ ಅಂತ ಆ ಪೇಪರ್ನ ಪಾಪ ಭಾರ್ಗವಿ ಅಪ್ಪನ ಮುಖದ ಮೇಲೆ ಎಸಿತಾನೆ. ಆಗ ಭಾರ್ಗವಿ ಅಪ್ಪ, ಇಲ್ಲ ಇಲ್ಲ ನಾನು ಲಂಚ ತಗೊಂಡಿಲ್ಲ, ನಾನ್ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇರುವಾಗ ವಿಕ್ಕಿ, ಏನು ತಪ್ಪು ಮಾಡಿಲ್ವಾ, ಹಾಗಿದ್ರೆ ಪೇಪರ್ನಲ್ಲಿ ಯಾಕೆ ಸುಳ್ಳು ಹೇಳ್ತಾರೆ, ನೀನ್ ಎಂತವನು ಏನು ಅಂತ ಆವಾಗಿನ ಕಾಲದಲ್ಲಿ ಎಲ್ಲರಿಗೂ ಗೊತ್ತು, ಇವಾಗ ನಾಟಕ ಆಡ್ತಾ ಇದೀಯಾ, ಇವಾಗ ಸಾಲದಕ್ಕೆ ಮಗಳಿಗೂ ಅದನ್ನೇ ಕಲ್ಸಿದೀಯಾ, ಅವಳು ಎಷ್ಟು ಲಂಚ ತಿಂದಿದ್ದಾಳೋ ಏನೋ, ಅವಳು ಏನಾದ್ರೂ ನನಗೆ ಸಿಕ್ಕರೆ ಸಿಗದು ತೋಣ ಕಟ್ಬಿಡ್ತೀನಿ ಅವಳನ್ನ ಅಂತ ಬೈತಾ ಇರ್ತಾನೆ ವಿಕ್ಕಿ. ಈ ಕಡೆ ವಿಕ್ಕಿ ಹೊಡೆಯೋದನ್ನ ನೋಡ್ತಾ ವಂದನ ಎಂಜಾಯ್ ಮಾಡ್ತಾ ಇರ್ತಾಳೆ. ಪಾಪ ಪೂರ್ಣಿ ಎಲ್ರನ್ನೂ ಎಷ್ಟು ಕೇಳ್ಕೊಂಡ್ರು ಯಾರು ಬಿಡ್ಸೋಕ್ ಬರ್ತಾ ಇರೋದಿಲ್ಲ. ಆದ್ರೆ ವಿಕ್ಕಿ ಮಾತ್ರ ಸಿಕ್ಕಾಪಟ್ಟೆ ಹೊಡಿತಾ ಇರ್ತಾನೆ. ಆಗ ಕಾರಲ್ಲಿ ಕೂತಿರೋ ಶಕ್ತಿ ಫೋನ್ ಮಾಡಿ, ವಿಕ್ಕಿ ಇಷ್ಟು ಸಾಲಲ್ಲ, ಇದಕ್ಕಿನ್ನ ಹೆವಿ ಪರ್ಫಾರ್ಮೆನ್ಸ್ ಬೇಕು, ಅಂದ್ರೆ ಹೆವಿ ಡೋಸ್ ಕೊಡು ಅಂತ ಹೇಳಿದಾಗ, ಹೌದಾ ಸರಿ ಡ್ಯಾಡ್ ಅಂತ ತನ್ನ ಬೆಲ್ಟ್ ಬಿಚ್ಚಿ ಭಾರ್ಗವಿ ಅಪ್ಪನ ಕುತ್ತಿಗೆಗೆ ಹಾಕಿ, ಓ ನಿಯತ್ತಿರೋ ನಾಯಿ ಯಾವ ಥರ ಇರುತ್ತೆ ಅಂತ ಸ್ವಲ್ಪ ತೋರಿಸು, ಇಲ್ಲಾಂದ್ರೆ ಶೂಟ್ ಮಾಡ್ಬಿಡ್ತೀನಿ ಅಂತ ಗನ್ನ ತಗೊಂಡು ಭಾರ್ಗವಿ ಅಪ್ಪನ ತಲೆಗೆ ಹಿಡಿತಾನೆ. ಪಾಪ ಆಗ ಜೀವದ ಭಯಕ್ಕೆ ಭಾರ್ಗವಿ ಅಪ್ಪ ಬೊಗಳೋಕೆ ಶುರು ಮಾಡ್ತಾನೆ, ಬೌ ಬೌ ಅಂತ. ಆಗ ಪೂರ್ಣಿ, ಬೇಡ ರೀ ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ, ಬೇಡ ದಮಯ್ಯ ಅಂತೀನಿ ಅಂತ ಹೇಳ್ತಾ ಇರೋವಾಗ ಜೀವದ ಮೇಲಿರೋ ಆಸೆಗೆ ಪಾಪ ಯಪ್ಪ ಕೂಗ್ತಾನೆ ಇರ್ತಾನೆ. ನನ್ನ ಮಗನೇ ಇವಾಗಾದ್ರೂ ಬುದ್ಧಿ ಕಲ್ತ್ಕೊಳ್ಳಿ, ನಿನ್ನ ಮಗಳಿಗೆ ಚೆನ್ನಾಗಿ ಹೇಳು, ಇನ್ನೆ ಮೇಲೆ ಯಾರಾದ್ರೂ ನನ್ನ ತಂಟೆಗೆ ಬಂದ್ರೆ ಇದೇ ಗತಿ ಅಂತ ಭಾರ್ಗವಿ ಅಪ್ಪನ ಕುತ್ತಿಗೆಗೆ ಬೆಲ್ಟ್ನ ಹಾಕಿ ಎಳ್ದಾಡಿ ಆ ಬೆಲ್ಟ್ನ ಅಲ್ಲೇ ಬಿಸಾಕಿ ಹೊರಟೋಗ್ಬಿಡ್ತಾನೆ. ಆಗ ಪೂರ್ಣಿ ಎಲ್ರನ್ನೂ ಕೂಗ್ತಾ ಇರ್ತಾಳೆ, ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಸಹಾಯ ಮಾಡಿ ಆಸ್ಪತ್ರೆ ಕರ್ಕೊಂಡು ಹೋಗೋಣ ಅಂತ ಹೇಳ್ತಾ ಇರುವಾಗ ಯಾರೊಬ್ರು ಮುಂದೆ ಬರೋದಿಲ್ಲ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ tata, bye bye and take care.